ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 176. ದಿಶಾಳನ್ನು ಹೇಗೆ ಮಟ್ಟ ಹಾಕೋದು ಅಂತ ರಾಜವಂಶಿ ಬಂಗ್ಲೆಯಲ್ಲಿ ಎಲ್ಲರೂ ಯೋಚನೆ ಮಾಡ್ತಾಯಿದ್ರು. ಆದರೆ ದಿಶಾಳಿಗೆ ತಾನು ದಿನೇಶ್ ಮತ್ತು ರತ್ನಮಾಲಾಳ ಮಗಳು ಅಂತ ಯಾರಿಗೂ ತಿಳಿದಿಲ್ಲ ಅಂತ ಅಂದ್ಕೊಂಡಿದ್ಲು. ಅವಳು ಯಾರ ಮಗಳು ಅಂತ ಚಂದ್ರಪಾಲ್ ಕುಟುಂಬಕ್ಕೆ ತಿಳಿದಿದೆ ಅನ್ನೋ ವಿಷಯ ಅವಳಿಗಿನ್ನೂ ತಿಳಿದಿಲ್ಲ. ಹೌದು ಆಂಟಿ, ನಾನು ಒಂದು ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಿ. ಆದರೆ ಅವಳು ಬೇರೆ ಯಾರೂ ಅಲ್ಲ, ನಿಮ್ಮ ನಾದ್ನಿ ಮಗಳು ಚಾರ್ವಿ ಅಂತಂದ ಹರ್ಷ. ಅದನ್ನು ಕೇಳಿದ ಗುಣಶೀಲ ಅವರಿಗೆ ಶಾಕ್ ಆಯಿತು. ಹರ್ಷ, ಏನೋ ಇದು, ನಿಂಗೇನೋ ಬಂದಿರೋದು ಕಾಯಿಲೆ? ಹೋಗಿ ಹೋಗಿ ಅವಳನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲೋ, ಸ್ವಲ್ಪ ಕೂಡ ಬುದ್ಧಿ ಇಲ್ವಾ ನಿಂಗೆ? ಅವಳು ಮತ್ತು ಅವಳಮ್ಮ ಎಂತಹ ಮನೆ ಹಾಳಿರು ಅಂತ ನಿಂಗಿನ್ನೂ ತಿಳಿದಿಲ್ಲ ಕಣೋ. ಬೇಡ ಕಣೋ ಹರ್ಷ, ನಿಂಗೆ ಮುತ್ತಿನಂಥ ಹುಡುಗಿನ ನಾನು ಹುಡುಕ್ತೀನಿ, ಆದರೆ ಚಾರ್ವಿ ಮಾತ್ರ ಬೇಡವೇ ಬೇಡ ಕಣೋ ಅಂತಂದರು ಗುಣಶೀಲ ಅವರು. ನಗುಮೊಗದಿಂದಲೇ ಗುಣಶೀಲ ಅವರ ಕೈ ಹಿಡಿದ ಹರ್ಷ, ಆಂಟಿ ಬನ್ನಿ ಅಂತ ಡೈನಿಂಗ್ ಟೇಬಲ್ ಹತ್ರ ಚೇರೆಳೆದು ಕೂರಿಸ್ದೋನು, ಈಗ ನಾನು ಮಾತಾಡ್ಲಾ ಅಂತ ಕೇಳಿದಾಗ, ಆಯಿತು ಮಾತಾಡಪ್ಪ ಅಂತಂದರು. ಆಂಟಿ, ನೀವು ಚಾರ್ವಿ ಬಗ್ಗೆ ಹೇಳಿದ್ದು ಎಷ್ಟು ನಿಜವೋ ಅವಳೀಗ ಬದಲಾಗಿರೋದು ಕೂಡ ಅಷ್ಟೇ ನಿಜ. ಯಾಕೆ ಗೊತ್ತಾ? ಅವಳು ನನ್ನ ಕಂಪ್ನಿಲಿ ಕೆಲಸ ಮಾಡೋಕೆ ಶುರು ಮಾಡಿ ತಿಂಗಳುಗಳೇ ಕಳೆದಿದೆ. ಅದು ಅಲ್ಲದೆ ಅವಳಿಗೆ ನನ್ನ ಬ್ಯಾಕ್ಗ್ರೌಂಡ್ ಕೂಡ ತಿಳಿದಿಲ್ಲ. ನಾನು ಪಾಟೀಲ್ ಗ್ರೂಪ್ ಆಫ್ ಕಂಪನಿಯ ಓನರ್ನ ಮಗ, ಮುಂದಿನ CEO ಅಂತ ಅವಳಿಗಿನ್ನೂ ಗೊತ್ತೇ ಇಲ್ಲ. ನಾನು ಅಲ್ಲಿ ಕೇವಲ ಒಂದು ಡಿಪಾರ್ಟ್ಮೆಂಟಿನ ಹೆಡ್ಡಾಗಿ ಕೆಲಸ ಮಾಡ್ತಾಯಿದ್ದೀನಿ. ನೀವು ಹೇಳಿದ ಹಾಗೆ ಅವಳು ಮೊದಲು ದುರಹಂಕಾರಿಯಾಗಿ ಬೆಳೆದಿದ್ದು ಎಷ್ಟು ಸತ್ಯನೋ, ಈಗ ಅವಳು ಅಷ್ಟೇ ಡೌನ್ ಟು ಅರ್ತ್ ಆಗಿರೋದು ಕೂಡ ಅಷ್ಟೇ ಸತ್ಯ ಆಂಟಿ. ಚಾರ್ವಿಯ ಅಮ್ಮ ಈಗ ಅವಳ ಕಾಂಟ್ಯಾಕ್ಟಲ್ಲಿ ಇಲ್ಲ, ನಿನ್ನ ಜೀವನವನ್ನು ನೀನು ನೋಡ್ಕೋ ಅಂತ ಹೇಳಿದ್ದಾರೆ. ಅವಳಿಗೆ ಈಗ ಇರೋದು ಅಂತಂದರೆ ನೀವು ಮಾತ್ರನೇ ಆಂಟಿ. ಈಗ ಬಂದಿದ್ದು ನನ್ನ ಮದುವೆ ವಿಷಯದ ಬಗ್ಗೆ ಮಾತಾಡೋಕೆ. ಈಗ ಅವಳಿಗೆ ಅಂತ ಇರೋದು ನೀವುಗಳು ಮಾತ್ರನೇ. ನಿಮಗೆ ಮುಖ ತೋರಿಸೋ ಯೋಗ್ಯತೆ ಅವಳಿಗಿಲ್ಲ ಅಂತ ಅವಳಿಲ್ಲಿಗೆ ಬಂದೇ ಇಲ್ಲ. ಪಶ್ಚಾತ್ತಾಪದಲ್ಲಿ ಬೆಂದಿದ್ದಾಳೆ ಆಂಟಿ. ಮನುಷ್ಯ ಬದಲಾಗಿದ್ದಾನೆ ಅಥವಾ ಬದಲಾಗ್ತಾನೆ ಅಂತಂದಾಗ ಒಂದು ಚಾನ್ಸ್ ಕೊಡಬೇಕು ಆಂಟಿ. ಈಗ ಅವಳ ಜೀವನ ಸರಿ ದಾರಿಗೆ ಬರೋ ಸಮಯ. ನೀವೆಲ್ಲ ಅವಳ ಕೈ ಬಿಟ್ಟರೆ ನಿಜಕ್ಕೂ ಅನಾಥೆ ಆಗ್ತಾಳೆ ಆಂಟಿ ನನ್ನ ಚಾರ್ವಿ ಅಂತಂದ. ಅವನೇ ಮಾತನ್ನು ಮುಂದುವರೆಸ್ದೋನು, ಅಂಕಲ್ ಹೇಳಿದ್ರು ನಾಳೆ ಬರೋವಾಗ ಅವಳನ್ನು ಕರ್ಕೊಂಡು ಬಾ ಅಂತ. ಇದೆಲ್ಲ ನೋಡಿದ್ರೆ ನಿಮ್ಗೆ ಅವಳ ಮೇಲೆ ಅಸಮಾಧಾನ ಇದ್ದರೆ ಅದು ಕಡಿಮೆ ಆಗಿ ಅವಳ ಮೇಲೆ ನಂಬಿಕೆ ಬರೋವರೆಗೂ ನಾನು ಕಾಯ್ತೀನಿ ಆಂಟಿ. ನೀವು ಮತ್ತು ಚಂದ್ರಪಾಲ್ ಅಂಕಲ್ ಇಬ್ಬರೂ ಸೇರಿ ಧಾರೆ ಏರ್ಕೊಟ್ರೆ ಮಾತ್ರನೇ ನಾವು ಮದುವೆ ಆಗೋದು ಅಂತಂದ. ಯೋಚನೆ ಮಾಡಿ ಆಂಟಿ, ಅಲ್ಲಿ ನನ್ನವಳು ಊಟ ಕೂಡ ಮಾಡಿರೋದಿಲ್ಲ ಟೆನ್ಷನ್ಗೆ. ನಾನು ಹೋಗಿ ಅವಳ ಜೊತೆನೇ ಊಟ ಮಾಡ್ತೀನಿ ಅಂತ ಹೇಳಿದ ಹರ್ಷ ಎಲ್ಲರಿಗೂ ಹೇಳಿ ಅಲ್ಲಿಂದ ಹೊರಟ.
ರಾಜವಂಶಿ ಬಂಗ್ಲೆಯಲ್ಲಿ ಎಲ್ಲರೂ ಮೌನದಲ್ಲೇ ಊಟ ಮುಗಿಸಿ ಅವರವರ ರೂಮ್ಗೆ ಹೋದರು. ಧೃತಿ, ನಿಂಗೇನನ್ಸುತ್ತೆ? ಹರ್ಷ ಚಾರ್ವಿಗ್ ಸರಿಯಾದ ವ್ಯಕ್ತಿ ಅಂತ ಅನ್ಸುತ್ತಾ ಅಂದ ಬೆಡ್ ಮೇಲೆ ಮಲಗಿ ತನ್ನವಳನ್ನು ತನ್ನ ಎದೆ ಮೇಲೆ ಮಲಗಿಸ್ಕೋತ. ಯಾರು ಹೇಗೆ ಅಂತ ತಕ್ಷಣ ಜಡ್ಜ್ ಮಾಡೋಕೆ ಆಗಲ್ಲ ರೀ. ಅದು ಅಲ್ಲದೆ ಹರ್ಷ ಅವರಿಗೆ ಚಾರ್ವಿ ಬಗ್ಗೆ ಗೊತ್ತಾ? ಯಾಕಂದರೆ ಮದುವೆಯಾದ ನಂತರ ಅವರಿಬ್ಬರ ನಡುವೆ ನಿಮ್ಮ ಹೆಸರನ್ನು ಹೇಳಿ ಜಗಳ ಅಥವಾ ಮನಸ್ತಾಪ ಆಗಬಾರ್ದು ಅಲ್ವಾ, ಅದಕ್ಕೆ ಅಂತಂದಾಗ ಅವಳ ನೆತ್ತಿಗೆ ಮುತ್ತಿಟ್ಟ ದುಷ್ಯಂತ್, ಹಾಗೆಲ್ಲ ಆಗೋದಿಲ್ಲ ಹನಿ, ಚಾರ್ವಿ ಅವರಮ್ಮ ಮಡಿಕೇರಿ ಪ್ಲ್ಯಾನ್ ಮಾಡಿದ್ದು ಕೂಡ ಹೇಳಿದಾಳವಳು ಅಂತಂದಾಗ ಧೃತಿಗೆ ಬದಲಾದ ಚಾರ್ವಿಯ ಗುಣ ಇಷ್ಟ ಆಯಿತು. ನೋಡೋಣ ರೀ, ಅತ್ತೆ ಮಾವ ಏನು ನಿರ್ಧಾರ ಮಾಡ್ತಾರೋ ಅದೇ ನಮ್ಮ ನಿರ್ಧಾರ ಕೂಡ ಅಂತ ಅವನ ಎದೆಗೆ ಮುತ್ತಿಟ್ಟು ಮಲಗೋಕೆ ಹೋದವಳನ್ನು ಬೆಡ್ ಮೇಲೆ ಮಲಗಿಸಿದ ದುಷ್ಯಂತ್ ಅವಳ ಮೇಲೆ ಬಂದು, ಏನೋ ಅಮ್ಮೋರು ಹಾಗೆ ಮಲಗಿಸೋದ ಗಂಡನ್ನ ಅಂತಂದಾಗ ನಕ್ಕ ಧೃತಿ, ಸಾಕು ಮಾಡ್ರಿ ಪೋಲಿಪತಿ, ಸುಮ್ಮನೆ ಮಲಗಿ ಅಂತಂದರೆ ಬಿಡ್ತಾನ ದುಷ್ಯಂತ್? ತನ್ನವಳ ಅಧರವನ್ನು ಮನಸ್ಸೋ ಇಚ್ಛೆ ಸವಿದು ತುಟಿಗೆ ಸಣ್ಣ ಗಾಯ ಮಾಡಿಯೇ ಮಲಗಿದ್ದು ದುಷ್ಯಂತ್. ರೀ, ನಿಮ್ಮ ನಿರ್ಧಾರ ಏನು ಅಂತ ಗುಣಶೀಲ ಕೇಳಿದ್ರು. ನಂದೇನಿದೆ ಗುಣ, ಚಾರ್ವಿ ಬದಲಾಗಿದ್ದಾಳೆ ಅಂತ ಹರ್ಷನೇ ಹೇಳ್ದ ಅಲ್ವಾ? ಅದು ಅಲ್ಲದೆ ಹರ್ಷ ಅಷ್ಟು ಸುಲಭವಾಗಿ ಯಾರೂ ನಂಬೋದಿಲ್ಲ. ಅವನು ಅಷ್ಟು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದಾನೆ ಅಂತಂದರೆ ಚಾರ್ವಿ ನಿಜಕ್ಕೂ ಬದಲಾಗಿರ್ಬೋದು ಅಲ್ವಾ? ಆಗಿಲ್ಲ ಅಂದರೂ ಹರ್ಷ ಬದಲಾಯಿಸ್ಬೋದು ಅಲ್ವಾ ಅಂತಂದಾಗ ಗುಣಶೀಲ ಅವರು ಯೋಚನೆಗೆ ಬಿದ್ದರು. ಚಂದ್ರಪಾಲ್ ಮನೆಯಿಂದ ನೇರವಾಗಿ ಚಾರ್ವಿ PG ಹತ್ರ ಬಂದಿದ್ದ ಹರ್ಷ. ಅವಳಿಗೆ ಕಾಲ್ ಮಾಡ್ದ. ಹಲೋ ಹರ್ಷ ಅಂತಂದ್ಲು. ಅವಳ ಧ್ವನಿಯಲ್ಲಿ ಚಂದ್ರಪಾಲ್ ಮಾವ ಮತ್ತು ಅತ್ತೆ ತನ್ನನ್ನು ಅಷ್ಟು ಸುಲಭವಾಗಿ ಒಪ್ಪಿರೋದಿಲ್ಲ ಅಂತ ತಿಳಿಯಿತು ಹರ್ಷನಿಗೆ. ಈಗ ಅವಳನ್ನು ಒಂಟಿಯಾಗಿ ಬಿಟ್ಟರೆ ನಿಜಕ್ಕೂ ಕುಗ್ಗಿ ಹೋಗ್ತಾಳೆ ಅಂತ ತಿಳಿದು, ಚಾರು, ನಿಂದು ಒಂದೆರಡು ಜೊತೆ ಬಟ್ಟೆನ ತಗೊಂಡು ವಾರ್ಡನ್ಗೆ ತಿಳಿಸಿ ಬಾ, ನಮ್ಮನೆಗೆ ಹೋಗೋಣ ಅಂತಂದ. ಚಾರ್ವಿಗೂ ಒಬ್ಳೇ ಇದ್ದರೆ ಮತ್ತೆಲ್ಲಿ ಅಳ್ತೀನೋ ಅಂತನ್ಸಿ ಹರ್ಷ ಹೇಳಿದ ತಕ್ಷಣ ಒಪ್ಕೊಂಡ್ಲು. ತನ್ನ ಒಂದೆರಡು ಬಟ್ಟೆಯನ್ನು ತಗೊಂಡು ರೀಮಾಗೆ ಹೇಳಿ ನಂತರ ವಾರ್ಡನ್ಗೂ ತನ್ನ ಗಂಡ ಆಗೋರು ಬಂದಿದ್ದಾರೆ, ಅದಕ್ಕೆ ನಾನು ಅವ್ರ ಜೊತೆ ಹೋಗ್ತೀನಿ, ಮದುವೆಗೆ ಶಾಪಿಂಗ್ ಅದು ಇದು ಅಂತ ಇರತ್ತೆ, ಬರೋದಕ್ಕೆ ಲೇಟಾಗತ್ತೆ, ಅದಕ್ಕೆ ಒಂದೆರಡು ದಿನದ ಮಟ್ಟಿಗೆ ಅಲ್ಲೇ ಉಳ್ಕೋತೀನಿ, ಸಂಬಂಧಿಕರೆಲ್ಲ ಬಂದಿರ್ತಾರೆ ಅಂತ ಹೇಳಿ ಬಂದಿದ್ಲು. ಹರ್ಷ ಅವಳನ್ನು ತನ್ನ ಬೈಕಲ್ಲಿ ಕೂರಿಸ್ಕೊಂಡು ಮನೆ ಕಡೆ ನಡೆದ. ಅವನಿಗೆ ತಿಳಿದಿದೆ ಅವಳಿನ್ನೂ ಊಟ ಮಾಡಿಲ್ಲ ಅಂತ. ಮನೆಗೆ ಬಂದ ತಕ್ಷಣವೇ ಅಡುಗೆ ಮನೆಗೆ ಹೋಗಿ ಬೆಳಗ್ಗೆ ಮಾಡಿದ್ದ ಚಿತ್ರಾನ್ನದ ಗೊಜ್ಜಿಗೆ ಬಿಸಿ ಬಿಸಿ ಅನ್ನಕ್ಕಿಟ್ಟು ಬಂದು ಚಾರ್ವಿಗೆ ಫ್ರೆಶಪ್ ಆಗೋಕೆ ಹೇಳ್ದ.
ಅವಳು ಬಂದಾಗ ಅವಳನ್ನು ಬೆಡ್ ಮೇಲೆ ಕೂರಿಸಿ, ಚಾರು ಯಾಕೊಂಥರ ಇದೆಯಾ ಅಂತ ಕೇಳ್ದ ಹರ್ಷ. ಕಣ್ಣಲ್ಲಿ ನೀರು ತುಂಬಿಕೊಂಡು, ಹರ್ಷ, ನನ್ನನ್ನು ಚಂದ್ರಪಾಲ್ ಮಾವ ಮತ್ತು ಅತ್ತೆ ಅವ್ರ ಮನೆ ಕರ್ಕೊಂಡು ಹೋಗೋಕ್ಕೆ ಒಪ್ಪಿಲ್ಲ ಅಲ್ವಾ? ಅದು ಅಲ್ಲದೆ ನೀವು ನನ್ನನ್ನು ಮದುವೆ ಮಾಡ್ಕೊಳ್ಳೋಕ್ಕೂ ಕೂಡ ಅವರು ಒಪ್ಪಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ನಾನು ಇನ್ನೂ ಏನಾದರೂ ಕೆಟ್ಟ ಪ್ಲ್ಯಾನ್ ಇಟ್ಕೊಂಡು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿರ್ತಾರೆ ಅಲ್ವಾ ಅಂತ ಕೇಳಿದ್ಲು. ಅವಳ ಕೈಗೆ ತನ್ನ ಕೈ ಸೇರಿಸಿದ ಹರ್ಷ, ನೀನು ಅಂದ್ಕೊಂಡಂತೆ ಏನೂ ಇಲ್ಲಮ್ಮ ಚಾರು. ಚಂದ್ರಪಾಲ್ ಅಂಕಲ್ಗೆ ನಿನ್ನ ಮೇಲೆ ಕೋಪ ಇಲ್ಲ, ಹಾಗೆ ಗುಣಶೀಲ ಆಂಟಿಗೆ ಕೂಡ ನಿನ್ನ ಮೇಲೆ ಸ್ವಲ್ಪ ಅಸಮಾಧಾನ ಇದೆ ಅಷ್ಟೆ. ಅದನ್ನು ಬಿಟ್ಟರೆ ಬೇರೇನೂ ಇಲ್ಲ. ಅದೆಲ್ಲ ಕಡಿಮೆ ಆಗಬೇಕು ಅಂತಂದರೆ ಸ್ವಲ್ಪ ದಿನಗಳೇ ಬೇಕು. ಏನೇ ಆದರೂ ಅವರೇ ನಿನ್ನನ್ನು ನನಗೆ ದಾರೆ ಏರ್ಕೊಡೋ ಹಾಗೆ ಮಾಡೋ ಜವಾಬ್ದಾರಿ ನಂದು, ಆಯಿತಾ? Don't worry ಅಂತ ಹೇಳ್ದೋನು ಅವಳನ್ನು ತಬ್ಬಿ ಸಮಾಧಾನ ಮಾಡ್ದ. ಈಗ ಚಾರ್ವಿಗೆ ಸ್ವಲ್ಪ ಸಮಾಧಾನ ಆಗಿತ್ತು. ಅಷ್ಟರಲ್ಲಿ ಅನ್ನ ಕೂಡ ಆಗಿತ್ತು. ಚಿತ್ರಾನ್ನವನ್ನು ಕಲಸಿ ಅವಳಿಗೆ ತಿನ್ನಿಸ್ತಾ ಇದ್ದ. ಹರ್ಷ, ಏನು ಗೊತ್ತಾ, ನಂಗೀಗ ನಿಜಕ್ಕೂ ಶ್ರೀಮಂತಿಕ ಮೇಲೆ ಆಸೆಯೇ ಹೋಗಿದೆ. ಈ ಪುಟ್ಟ ಮನೆಯಲ್ಲಿ ನಾನು ನೀವು ಇಬ್ಬರೇ, ನನಗೆ ನೀವು ನಿಮಗೆ ನಾನು ಅಂತ ಇಬ್ಬರು ಜೀವನ ಮಾಡಿಕೊಂಡು ಕಷ್ಟನೋ ಸುಖನೋ ಜೀವನ ತೂಗಿಸ್ಕೊಂಡು ಹೋಗೋಣ, ಆಯಿತಾ? ನಾನು ಕೂಡ ಇನ್ನೂ ಚೆನ್ನಾಗಿ ಹೆಚ್ಚು ಗಮನದಿಂದ ಕೆಲಸ ಕಲಿತು ಒಳ್ಳೆ ಪೋಸ್ಟಿಗೆ ಬರ್ತೀನಿ ಅಂತಂದ್ಲು. ಅವಳ ಆಸೆಯನ್ನು ಕೇಳಿದ ಹರ್ಷನಿಗೆ ತಾನು ಈಗ ಕೆಲಸ ಮಾಡೋ ತನ್ನದೇ ಕಂಪನಿಯ ಮಾಲೀಕ ಅಂತಂದರೆ ಇವಳು ನನ್ನನ್ನು ಒಪ್ತಾಳೆ ಅನ್ನೋ ಅನುಮಾನ ಮೂಡಿದ್ದಂತೂ ಸುಳ್ಳಲ್ಲ. ಈಗ ಸದ್ಯಕ್ಕೆ ಈ ವಿಷಯವನ್ನು ಹೇಳೋದೇ ಬೇಡ, ಮುಂದೆ ಎಂದಾದರೂ ಹೇಳಿದ್ರೆ ಆಯಿತು ಅಂತ ಸತ್ಯವನ್ನು ಹೇಳೋಕೆ ಮುಂದೂಡ್ದ. ಆಯಿತು ಚಾರು, ಹಾಗೆ ಆಗಲಿ, ಈಗ ಊಟ ಮಾಡು ಅಂತ ಅವಳಿಗೆ ಪೂರ್ತಿಯಾಗಿ ಊಟವನ್ನು ತಿನ್ನಿಸಿ ತಾನೂ ತಿಂದು ಚಾರ್ವಿಯನ್ನು ತನ್ನೆದೆ ಮೇಲೆ ಮಲಗಿಸ್ಕೊಂಡವನ ನಿದ್ದೆ ಹಾರಿ ಹೋಗಿತ್ತು. ಇತ್ತ ದಿಶಾ ತನ್ನ ತಂದೆಗೆ ಕಾಲ್ ಮಾಡಿ, ಚಾರ್ವಿ ಸಿಕ್ಕಿದ್ಲು, ಇನ್ಮುಂದೆ ನನ್ನ ಎಲ್ಲ ಕೆಲಸಗಳಿಗೆ ಅವಳನ್ನು ದಾಳವಾಗಿ ಮಾಡಿಕೊಂಡು ನನ್ನ ಕೆಲಸ ಮಾಡಿಸ್ಕೋತೀನಿ ಅಂತಂದಾಗ, ಏನಾದರೂ ಮಾಡು ದಿಶಾ, ಆದರೆ ಯಾವುದು ಕೂಡ ನೀನೇ ಮಾಡಿದ್ದು ಅಂತ ಎಲ್ಲಿಯೂ ಹೊರಗಡೆ ಬರಬಾರ್ದು. ಆ ರಾಜವಂಶಿ ಬಂಗ್ಲೆಯಲ್ಲಿ ನೀನು ಸೊಸೆಯಾಗಿ ಆ ದುಷ್ಯಂತ್ನ ಆಸ್ತಿಯನ್ನು ನಿನ್ನದಾಗಿಸ್ಕೊ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ರು ದಿನೇಶ್. ಅಂತೂ ಇಂತೂ ಸೌರಭ್ ಕಾವ್ಯಾಳನ್ನು ಒಪ್ಪಿಸಿ ಪೂಸಿ ಹೊಡೆದು ಕೊನೆಗೂ ಆಫೀಸ್ಗೆ ಹೋಗೋಕೆ ಒಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದ. ಹಾಗಾದರೆ ದಿಶಾಳ ಮುಂದಿನ ಪ್ಲ್ಯಾನ್ ಏನು? ಯಾವ ಮಾರ್ಗದಲ್ಲಿ ರಾಜವಂಶಿ ಬಂಗ್ಲೆನ ತಲುಪ್ತಾಳೆ? ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಕಥೆ ಮುಂದುವರಿಯುತ್ತೆ.